ಇವತ್ತು ನಮ್ಮ ಪಕ್ಷದ ಕೆಲವು ಹಿರಿಯ ನಾಯಕರುಗಳನ್ನ ಕರೆದು ಪಕ್ಷದ ಸಂಘಟನೆ ಬಗ್ಗೆ ಕೆಲವು ಸಲಹೆಗಳನ್ನೆಲ್ಲ ಪಡೆದಿದ್ದೇನೆ. ಅವರು ಕೆಲವು ಅನೇಕ ಮಾರ್ಗದರ್ಶನಗಳನ್ನು ಕೊಟ್ಟಿದ್ದಾರೆ. ನಮ್ಮ ಬೇಸಿಕ್ ಪಾರ್ಟಿ ಐಡಿಯಾಲಜಿ ಏನಿದೆ, ಆ ಐಡಿಯಾಲಜಿ ಮೇಲೆ ಯಾವ ಕಾರಣಕ್ಕೂ ನಾವು ಬಿಡಬಾರದು ಅನ್ನೋದು ಎಲ್ಲ ಕೂಡ ಅವರು ಸಲಹೆಯನ್ನು ಕೊಟ್ಟಿದ್ದಾರೆ. ಸೊ ನಮ್ಮ grass root cadre base party ಅದಕ್ಕೆ ಯಾವ ರೀತಿ ರೂಪಿಸಬೇಕು ಅನ್ನೋದು ಕೂಡ ಅವರೆಲ್ಲ ಸಲಹೆ ಕೊಟ್ಟಿದ್ದಾರೆ. ಎರಡನೇದು, ಈಗ ಆದ್ಮೇಲೆ ಚೇರ್ಮನ್ಸ್ ಕರೆದಿದ್ದೀನಿ. ಚೇರ್ಮನ್ಗಳಿಗೆ ನಾವು ಪಕ್ಷ ಎಷ್ಟು ಜವಾಬ್ದಾರಿ ಇದೆ, ಅವ್ರು ಯಾವ ರೀತಿ ನಡ್ಕೊಂಡು ಹೋಗ್ಬೇಕು, ಪಬ್ಲಿಕ್ ಹತ್ರ ಯಾವ ರೀತಿ ಕೆಲಸ ಮಾಡಬೇಕು, ಪಾರ್ಟಿಗೆ ನೀವು ಆಫೀಸ್ ಬೇರೆ ಸಲ್ಲದೆ ಹೋದ್ರು ಕೂಡ ಪಕ್ಷದ ಕಾರ್ಯಕರ್ತರು ಜನರ ಭಾವನೆಯನ್ನ ಯಾವ ರೀತಿ ನೀವು ಕೆಲಸ ಮಾಡಬೇಕು, ಬಹಳ ಹುಷಾರಾಗಿರ್ಬೇಕು. ನೀವು ಕೆಲವೆಲ್ಲ ಟ್ರಾಪ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾರೆ, ನೀವು ಬಹಳ ಬುದ್ಧಿವಂತಿಕೆಯಿಂದ ಇರಬೇಕು ಅಂತೇಳಿ ಅವ್ರಿಗೆ ಮಾರ್ಗದರ್ಶನ ಕೊಡ್ಲಿಕ್ಕೆ ನಾನು ಕರೆದಿದ್ದೇನೆ. ಇವತ್ತು ನಮ್ಮ ಪಕ್ಷದ ಕೆಲವು ಹಿರಿಯ ನಾಯಕರುಗಳನ್ನ ಕರೆದು ಪಕ್ಷದ ಸಂಘಟನೆ ಬಗ್ಗೆ ಕೆಲವು ಸಲಹೆಗಳನ್ನೆಲ್ಲ ಪಡೆದಿದ್ದೇನೆ. ಅವರು ಕೆಲವು ಅನೇಕ ಮಾರ್ಗದರ್ಶನಗಳನ್ನು ಕೊಟ್ಟಿದ್ದಾರೆ. ನಮ್ಮ ಬೇಸಿಕ್ ಪಾರ್ಟಿ ಐಡಿಯಾಲಜಿ ಏನಿದೆ, ಆ ಐಡಿಯಾಲಜಿ ಮೇಲೆ ಯಾವ ಕಾರಣಕ್ಕೂ ನಾವು ಬಿಡಬಾರದು ಅನ್ನೋದು ಎಲ್ಲ ಕೂಡ ಅವರು ಸಲಹೆಯನ್ನು ಕೊಟ್ಟಿದ್ದಾರೆ. ಸೊ ನಮ್ಮ grass root cadre base party ಅದಕ್ಕೆ ಯಾವ ರೀತಿ ರೂಪಿಸಬೇಕು ಅನ್ನೋದು ಕೂಡ ಅವರೆಲ್ಲ ಸಲಹೆ ಕೊಟ್ಟಿದ್ದಾರೆ. ಎರಡನೇದು, ಈಗ ಆದ್ಮೇಲೆ ಚೇರ್ಮನ್ಸ್ ಕರೆದಿದ್ದೀನಿ. ಚೇರ್ಮನ್ಗಳಿಗೆ ನಾವು ಪಕ್ಷ ಎಷ್ಟು ಜವಾಬ್ದಾರಿ ಇದೆ, ಅವ್ರು ಯಾವ ರೀತಿ ನಡ್ಕೊಂಡು ಹೋಗ್ಬೇಕು, ಪಬ್ಲಿಕ್ ಹತ್ರ ಯಾವ ರೀತಿ ಕೆಲಸ ಮಾಡಬೇಕು, ಪಾರ್ಟಿಗೆ ನೀವು ಆಫೀಸ್ ಬೇರೆ ಸಲ್ಲದೆ ಹೋದ್ರು ಕೂಡ ಪಕ್ಷದ ಕಾರ್ಯಕರ್ತರು ಜನರ ಭಾವನೆಯನ್ನ ಯಾವ ರೀತಿ ನೀವು ಕೆಲಸ ಮಾಡಬೇಕು, ಬಹಳ ಹುಷಾರಾಗಿರ್ಬೇಕು. ನೀವು ಕೆಲವೆಲ್ಲ ಟ್ರಾಪ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾರೆ, ನೀವು ಬಹಳ ಬುದ್ಧಿವಂತಿಕೆಯಿಂದ ಇರಬೇಕು ಅಂತೇಳಿ ಅವ್ರಿಗೆ ಮಾರ್ಗದರ್ಶನ ಕೊಡ್ಲಿಕ್ಕೆ ನಾನು ಕರೆದಿದ್ದೇನೆ. ಇವತ್ತು ನಮ್ಮ ಪಕ್ಷದ ಕೆಲವು ಹಿರಿಯ ನಾಯಕರುಗಳನ್ನ ಕರೆದು ಪಕ್ಷದ ಸಂಘಟನೆ ಬಗ್ಗೆ ಕೆಲವು ಸಲಹೆಗಳನ್ನೆಲ್ಲ ಪಡೆದಿದ್ದೇನೆ. ಅವರು ಕೆಲವು ಅನೇಕ ಮಾರ್ಗದರ್ಶನಗಳನ್ನು ಕೊಟ್ಟಿದ್ದಾರೆ. ನಮ್ಮ ಬೇಸಿಕ್ ಪಾರ್ಟಿ ಐಡಿಯಾಲಜಿ ಏನಿದೆ, ಆ ಐಡಿಯಾಲಜಿ ಮೇಲೆ ಯಾವ ಕಾರಣಕ್ಕೂ ನಾವು ಬಿಡಬಾರದು ಅನ್ನೋದು ಎಲ್ಲ ಕೂಡ ಅವರು ಸಲಹೆಯನ್ನು ಕೊಟ್ಟಿದ್ದಾರೆ. ಸೊ ನಮ್ಮ Grass root cadre based party ಅದಕ್ಕೆ ಯಾವ ರೀತಿ ರೂಪಿಸಬೇಕು ಅನ್ನೋದು ಕೂಡ ಅವರೆಲ್ಲ ಸಲಹೆ ಕೊಟ್ಟಿದ್ದಾರೆ. ಎರಡನೇದು, ಈಗ ಆದ್ಮೇಲೆ ಚೇರ್ಮನ್ಸ್ ಕರೆದಿದ್ದೀನಿ. ಚೇರ್ಮನ್ಗಳಿಗೆ ನಾವು ಪಕ್ಷ ಎಷ್ಟು ಜವಾಬ್ದಾರಿ ಇದೆ, ಅವ್ರು ಯಾವ ರೀತಿ ನಡ್ಕೊಂಡು ಹೋಗ್ಬೇಕು, ಪಬ್ಲಿಕ್ ಹತ್ರ ಯಾವ ರೀತಿ ಕೆಲಸ ಮಾಡಬೇಕು, ಪಾರ್ಟಿಗೆ ನೀವು ಆಫೀಸ್ ಬೇರೆ ಸಲ್ಲದೆ ಹೋದ್ರು ಕೂಡ ಪಕ್ಷದ ಕಾರ್ಯಕರ್ತರು ಜನರ ಭಾವನೆಯನ್ನ ಯಾವ ರೀತಿ ನೀವು ಕೆಲಸ ಮಾಡಬೇಕು, ಬಹಳ ಹುಷಾರಾಗಿರ್ಬೇಕು. ನೀವು ಕೆಲವೆಲ್ಲ ಟ್ರಾಪ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾರೆ, ನೀವು ಬಹಳ ಬುದ್ಧಿವಂತಿಕೆಯಿಂದ ಇರಬೇಕು ಅಂತೇಳಿ ಅವ್ರಿಗೆ ಮಾರ್ಗದರ್ಶನ ಕೊಡ್ಲಿಕ್ಕೆ ನಾನು ಕರೆದಿದ್ದೇನೆ. ಇವತ್ತು ನಮ್ಮ ಪಕ್ಷದ ಕೆಲವು ಹಿರಿಯ ನಾಯಕರುಗಳನ್ನ ಕರೆದು ಪಕ್ಷದ ಸಂಘಟನೆ ಬಗ್ಗೆ ಕೆಲವು ಸಲಹೆಗಳನ್ನೆಲ್ಲ ಪಡೆದಿದ್ದೇನೆ. ಅವರು ಕೆಲವು ಅನೇಕ ಮಾರ್ಗದರ್ಶನಗಳನ್ನು ಕೊಟ್ಟಿದ್ದಾರೆ. ನಮ್ಮ ಬೇಸಿಕ್ ಪಾರ್ಟಿ ಐಡಿಯಾಲಜಿ ಏನಿದೆ, ಆ ಐಡಿಯಾಲಜಿ ಮೇಲೆ ಯಾವ ಕಾರಣಕ್ಕೂ ನಾವು ಬಿಡಬಾರದು ಅನ್ನೋದು ಎಲ್ಲ ಕೂಡ ಅವರು ಸಲಹೆನ ಕೊಟ್ಟಿದ್ದಾರೆ. ಸೊ ನಮ್ಮ grass root cadre based party ಅದಕ್ಕೆ ಯಾವ ರೀತಿ ರೂಪಿಸಬೇಕು ಅನ್ನೋದು ಕೂಡ ಅವರೆಲ್ಲ ಸಲಹೆ ಕೊಟ್ಟಿದ್ದಾರೆ. ಎರಡನೇದು, ಈಗ ಆದ್ಮೇಲೆ ಚೇರ್ಮನ್ಸ್ ಕರೆದಿದ್ದೀನಿ. ಚೇರ್ಮನ್ಗಳಿಗೆ ನಾವು ಪಕ್ಷ ಎಷ್ಟು ಜವಾಬ್ದಾರಿ ಇದೆ, ಅವ್ರು ಯಾವ ರೀತಿ ನಡ್ಕೊಂಡು ಹೋಗ್ಬೇಕು, ಪಬ್ಲಿಕ್ ಹತ್ರ ಯಾವ ರೀತಿ ಕೆಲಸ ಮಾಡಬೇಕು, ಪಾರ್ಟಿಗೆ ನೀವು ಆಫೀಸ್ ಬೇರೆ ಸಲ್ಲದೆ ಹೋದ್ರು ಕೂಡ ಪಕ್ಷದ ಕಾರ್ಯಕರ್ತರು ಜನರ ಭಾವನೆಯನ್ನ ಯಾವ ರೀತಿ ನೀವು ಕೆಲಸ ಮಾಡಬೇಕು, ಬಹಳ ಹುಷಾರಾಗಿರ್ಬೇಕು. ನೀವು ಕೆಲವೆಲ್ಲ ಟ್ರಾಪ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾರೆ, ನೀವು ಬಹಳ ಬುದ್ಧಿವಂತಿಕೆಯಿಂದ ಇರಬೇಕು ಅಂತೇಳಿ ಅವ್ರಿಗೆ ಮಾರ್ಗದರ್ಶನ ಕೊಡ್ಲಿಕ್ಕೆ ನಾನು ಕರೆದಿದ್ದೇನೆ.